ಕೇಂದ್ರ ಸರ್ಕಾರದಿಂದ ಎಲ್ಲ ರೈತರಿಗೆ ಬಿಗ್ ಗುಡ್ ನ್ಯೂಸ್. ಹದಿನಾರನೇ ಕಂತಿನ ಹಣ ಯಾವ ದಿನಾಂಕದಂದು ಜಮೆ ಆಗುತ್ತದೆ? pm kisan ಯೋಜನೆ ಏನಿದೆ, ಈ ಒಂದು ಯೋಜನೆಯಿಂದ ಕೋಟ್ಯಾಂತರ ರೈತರ ಖಾತೆಗೆ ನೇರವಾಗಿ ಹಣವನ್ನ ಜಮಾ ಮಾಡ್ತಾ ಇದೆ. ಈಗ ಆಲ್ರೆಡಿ ಹದಿನೈದು ಕಂತುಗಳ ರೂಪದಲ್ಲಿ, ಏನು ವರ್ಷಕ್ಕೆ ಮೂರು ಕಂತುಗಳ ರೂಪದಲ್ಲಿ ಆಲ್ರೆಡಿ ಹದಿನೈದು ಕಂತುಗಳನ್ನ ಎಲ್ಲ ಒಂದು ರೈತರ ಖಾತೆಗೆ ಆಲ್ರೆಡಿ ಕೇಂದ್ರ ಸರ್ಕಾರ ಹಣವನ್ನ ಜಮೆ ಮಾಡಿರ್ತಕ್ಕಂಥದ್ದು. ಈಗ ಎಲ್ಲ ಒಂದು ರೈತರು ಏನು ಹದಿನಾರನೇ ಕಂತಿಗಾಗಿ ಕಾಯ್ತಾ ಇದ್ದಾರೆ. ಆ ಒಂದು ರೈತರಿಗೆ ಈ ಒಂದು ಹದಿನಾರನೇ ಕಂತಿನ ಹಣ ಯಾವ ದಿನಾಂಕದಂದು ಜಮೆ ಆಗುತ್ತೆ, ಯಾವ ತಿಂಗಳು ಜಮೆ ಆಗುತ್ತೆ ಅನ್ನೋದು ಎಲ್ಲರ ಒಂದು ಕಾತುರದಿಂದ ಕಾಯ್ತಾ ಇದ್ದಾರೆ. ಏನು ಸದ್ಯ pm kisan ನಿಧಿ ಯೋಜನೆಯ ಹದಿನಾರನೇ ಕಂತಿನ ಹಣ ಬಿಡುಗಡೆ ಮಾಡಲು ಸರ್ಕಾರ ಏನು ಒಂದು ದಿನಾಂಕವನ್ನ ನಿಗದಿ ಪಡಿಸಿಲ್ಲ. ಆದರೆ ಏನು ಒಂದು ಫೆಬ್ರವರಿ ತಿಂಗಳ ಅಂತ್ಯದ ವೇಳೆಗೆ ಅಥವಾ ಮಾರ್ಚಿನ ಒಂದು ಆರಂಭದಲ್ಲಿಯೇ ಒಂದು pm kisan ಯೋಜನೆ ಏನಿದೆ, ಆ ಒಂದು ಯೋಜನೆ ಅಡಿಯಲ್ಲಿ ಹದಿನಾರನೇ ಕಂತಿನ ಎರಡು ಸಾವಿರ ರೂಪಾಯಿ ಹಣವನ್ನ ಶೀಘ್ರದಲ್ಲಿಯೇ ಅರ್ಹ ರೈತರಿಗೆ ಹದಿನಾರನೇ ಕಂತಿನ ಹಣವನ್ನ ಜಮೆ ಮಾಡಲಾಗುವುದು. ಇನ್ನು pm kisan ನಿಧಿ ಫಲಾನುಭವಿಗಳೇನಿದ್ದಾರೆ, ಈ ಒಂದು ಫಲಾನುಭವಿಗಳು ಹಣವನ್ನ ಪಡೆಯಬೇಕಪ್ಪ ಅಂದ್ರೆ ಕೆಲವೊಂದು ನಿಯಮಗಳು ಮತ್ತು ಕೆಲವೊಂದು ಕೆಲಸಗಳನ್ನ ಪೂರ್ಣಗೊಳಿಸಬೇಕಾಗುತ್ತೆ. ಏನು ಏನು ಒಂದು ಪೂರ್ಣಗೊಳಿಸಬೇಕು, ಯಾವ ಕೆಲಸವನ್ನ ಮಾಡಬೇಕು ರೈತರು? ಏನು ಈ ಒಂದು ಹದಿನಾರನೇ ಕಂತಿನ ಹಣವನ್ನ ಪಡಿಬೇಕಪ್ಪ ಅಂದ್ರೆ ಏನು ರೈತರು ತಮ್ಮ ಖಾತೆಗೆ ಏನೊಂದು N P C I K Y C ಏನಿದೆ, ಈ ಒಂದು ಕೆ ವೈ ಸಿಯನ್ನ ಕಡ್ಡಾಯವಾಗಿ ಮಾಡಬೇಕಾಗಿದೆ. ಏನು ಇ ಕೆ ವೈ ಸಿ ಅಥವಾ ಏನು N P C I link ಇಲ್ಲದ ಫಲಾನುಭವಿಗಳಿಗೆ ಹಣವನ್ನ ಒಂದು ಸಂದಾಯವಾಗದೇ ಇರಬಹುದು. ಹಾಗಾಗಿ ಎಲ್ಲ ಒಂದು ರೈತರು ಈ ಕೆ ವೈ ಸಿಯನ್ನ ಮಾಡಿಸಿ ಈ ಒಂದು ಹದಿನಾರನೇ ಕಂತಿನ ಲಾಭವನ್ನ ಪಡಿಬೋದಾಗಿದೆ. ಈಗೇನು ನೀವು ಆಲ್ರೆಡಿ pm kisan ನಿಧಿ ಯೋಜನೆ ಅಡಿಯಲ್ಲಿ ಏನು ಹಣವನ್ನೇ ಪಡೆದಿದ್ರೆ, ನಿಮ್ಮ ಒಂದು ಖಾತೆಗೆ N P C I link ಆಗಿದ್ದರೆ ನಿಮಗೆ ಹದಿನಾರನೇ ಕಂತಿನ ಹಣ ಬಂದು ಜಮೆ ಆಗುತ್ತೆ. ಇಲ್ಲಪ್ಪ, N P C I link ಇಲ್ಲ ಅಂದರೆ ನೀವು N P C I link ಅನ್ನ ಮಾಡಿಸ್ಕೊಳ್ಬೇಕಾಗುತ್ತೆ. ಈ ಒಂದು ಮಾರ್ಚ್ ಅಥವಾ ಫೆಬ್ರವರಿ ತಿಂಗಳ ಅಂತ್ಯದಲ್ಲಿ ಏನು ಈ ಒಂದು ಹದಿನಾರನೇ ಕಂತಿನ ಹಣವನ್ನ ಹಾಕ್ತಾರೆ, ನೀವು ಅಷ್ಟರೊಳಗಾಗಿ ಈ ಕೆ ವೈ ಸಿಯನ್ನ ಪೂರ್ಣಗೊಳಿಸಿರಬೇಕು. ಈ ಕೆ ವೈ ಸಿ ಪೂರ್ಣಗೊಳಿಸಿ ಈ ಒಂದು ಹದಿನಾರನೇ ಕಂತಿನ ಹಣವನ್ನ ಪಡೆದು.